ಹಾಯ್, ಹಲೋ, ನಮಸ್ತೆ, welcome back to my channel SowmyaNitesh. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಈಗ ನಾನು ಮಾರ್ನಿಂಗಿಂದ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ಹಿಂದೆ ನೋಡ್ತಾ ಇರ್ಬೋದು ನೀವು, ಬ್ಲ್ಯಾಕ್ ಬೋರ್ಡಲ್ಲಿ ನಾನು ಪೂರ್ವಿ ಹಿಂದಿ ವರ್ಣಮಾಲ ಬರೆದ್ಲು. ಮತ್ತು ನಾನು ರಬ್ ಮಾಡಿ ನಾನು ಬರ್ದಿರೋದಿದು, ನಮ್ಮ ಪೂರ್ವಿ ಬರ್ದಿರೋದೆಲ್ಲ ಕರೆಕ್ಷನ್ ಮಾಡು ಅಂತ ಹೇಳಿದೆ. ಅವಳು ನೋಡಿ ಯಾವ ರೀತಿ ರೈಟ್ ಹಾಕಿ ಸ್ಟಾರ್ ಹಾಕಿದ್ದಾಳೆ, ಮತ್ತು ಗುಡ್ ಬರೆಯೋಕೆ ಹೋದ್ಲು, ಡಿ ಮಿಸ್ ಮಾಡಿದ್ದಾಳೆ, ಮತ್ತು ಸ್ಮೈಲಿ ಕೂಡ ಹಾಕಿದ್ದಾಳೆ. ಚೆನ್ನಾಗಿ ಮ್ಯಾಮ್ ಥರನೇ ಟೀಚ್ ಮಾಡಿದ್ದಾಳೆ. ಸ್ಕೂಲಲ್ಲಿ ಯಾವ ರೀತಿ ಅವ್ರ ಮ್ಯಾಮ್ ಅವಳನ್ನ ಟ್ರೀಟ್ ಮಾಡ್ತಾರೆ, ಸೇಮ್ ಅದೇ ರೀತಿ ನನ್ನ ಕೂಡ ಟ್ರೀಟ್ ಮಾಡಿದ್ಲು ಇವತ್ತು ಮಾರ್ನಿಂಗು. ತುಂಬ ಖುಷಿ ಆಯಿತು. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಆಲೂಗಡ್ಡೆ ಸಾಗು ಯಾವ ರೀತಿ ಮಾಡೋದು ಅಂತ ನನ್ನ ಸ್ಟೈಲಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ, ಕಡಲೆಪಪ್ಪು. ಇದಕ್ಕೆ ನಾನು ತೆಂಗಿನಕಾಯಿ ತುರಿ ಹಾಕ್ಕೊಳ್ತೀನಿ. ಆ್ಯಂಡ್ ಒಂದು ಆನಿಯನ್ ಹಾಕ್ಕೊಳ್ತೀನಿ, ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ರೀತಿ ಕಾಯಿ ಹಾಕ್ಕೊಂಡೆ. ಈಗ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ, ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪೌಡ್ರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಹಾಕೋಬೇಡಿ, ಸಿಡಿಯುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಬೋಣ ಫ್ರೆಂಡ್ಸ್. ಇವಾಗ ನಾನು ಮಿಕ್ಸಿ ಆನ್ ಮಾಡ್ತಾ ಇದ್ದೀನಿ, ರುಬ್ತಾ ಇದ್ದೀನಿ ಈಗ ಮಸಾಲೆನ. ಇನ್ನೂ ಗ್ರೈಂಡ್ ಆಗಬೇಕು, ಸರಿಯಾಗಿ ಗ್ರೈಂಡ್ ಆಗಿಲ್ಲ ನೋಡಿ, ಇನ್ನೊಂದು ಸ್ವಲ್ಪ ಗ್ರೈಂಡ್ ಆಗಲಿ ಫ್ರೆಂಡ್ಸ್. ನಾನು ಇದಕ್ಕೆ ಇದು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇಲ್ಲ, ಯಾಕಂದರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟಾಗಿ ಮಾಡಿಟ್ಕೊಂಡಿದ್ದೀನಿ. ನಾನು ಕುಕ್ ಮಾಡ್ತೀನಲ್ಲ ಇದರಲ್ಲಿ ಒಂದು ಕಡಾಯಲ್ಲಿ, ಆವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ನೀವು ಬೇಕು ಅಂತಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಡೈರೆಕ್ಟ್ ನೀವು ಇದಕ್ಕೆ ಒಂದು ಸ್ವಲ್ಪ ಇದು ಶುಂಠಿ ಬೆಳ್ಳುಳ್ಳಿ ಹಾಕೋಬೋದು. ಆ್ಯಂಡ್ ಕೊತ್ತಂಬರಿ ಸೊಪ್ಪು ಕೂಡ ನೀವು ಇದಕ್ಕೇ ಹಾಕೊಂಡು ರುಬ್ಕೋಬೋದು. ನಾನು ಕೊತ್ತಂಬರಿ ಸೊಪ್ಪು ಉದುರಿಸ್ತೀನಿ ಕಟ್ ಮಾಡಿಕೊಂಡು. ಇದಕ್ಕೆ ಮಿಕ್ಸಿ ಜಾರ್ಗೆ ನಾನು ರುಬ್ಬಕ್ಕೆ ಹೋಗಲ್ಲ, ನಂಗೆ ಇಷ್ಟ ಆಗಲ್ಲ ಫ್ಲೇವರ್, ಅದಕ್ಕೋಸ್ಕರ. ಬನ್ನಿ ಇನ್ನೊಂದ್ಸಲ ಗ್ರೈಂಡ್ ಆಗಿದೆಯಾ ಅಂತ ನೋಡಿ. ಈ ರೀತಿ ಮಸಾಲಾನ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ಇವಾಗ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಆನಿಯನ್ನು ಮತ್ತು ಕೊತ್ತಂಬರಿ ಸೊಪ್ಪು, ಇದು ಮಸಾಲೆ ಜೊತೆಗೆ ಈ ರೀತಿ ಒಂದು ಸಣ್ಣದಾದಂಥ ಬಾಣಲಿ ತಗೊಳ್ಳಿ. ಹೀಟ್ ಆಗಬೇಕು ಬಾಣಲಿ. ಹಾಕೊಳ್ಳೋಣ ಒಗ್ಗರಣೆಗೆ.
ಆಗಿದೆ. ಈಗ ಸಾಸಿವೆ ಕೂಡ ಸಿಡಿತಾ ಇದೆ. ಈಗ ನಾನು ಕರ್ಬೇವಿನ ಸೊಪ್ಪು ಹಾಕೊಳ್ತೀನಿ ಒಗ್ಗರಣೆಗೆ. ನೆಕ್ಸ್ಟ್ ನಾನು ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು ಇವಾಗ. ಸಾಸಿವೆ ಸಿಡಿಬೇಕಾದ್ರೆ ನಾನು ಕರ್ಬೇವಿನ ಸೊಪ್ಪು ಹಾಕಿದ್ದಲ್ಲ, ಸ್ವಲ್ಪ ಕೈ ಮೇಲೆ ಎಣ್ಣೆ ಎಗರ್ದಿದೆ, ಎಣ್ಣೆ ಸ್ವಲ್ಪ ಎಗರಿತು. ನೆಕ್ಸ್ಟ್ ನಾನು ಏನು ಬೇಯಿಸಿಟ್ಕೊಂಡಿದ್ನಲ್ಲ ಬಟಾಣಿ ತಗೊಳ್ತಾ ಇದ್ದೀನಿ. ಈ ಬಟಾಣಿ ಲೈಟಾಗಿ ಬೇಯಿಸ್ಕೊಳ್ರಿ. ಇದನ್ನು ಒಗ್ಗರಣೆಗೆ ಹಾಕೊಳ್ತೀನಿ. ಎಣ್ಣೆನಲ್ಲಿ ಒಂದ್ಸರಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಇದನ್ನು ಹಾಕೋಬೇಕು ಒಗ್ಗರಣೆಗೆನೆ. ಹಾಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಹಾಗೆ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಲೂಗಡ್ಡೆ ಬೇಯೋದಕ್ಕೆ ಆಲ್ರೆಡಿ ಒಂದು ಸ್ವಲ್ಪ ಹಾಕಿದ್ದೀವಿ ಮುಂಚೆನೇ ಕುಕ್ಕರಲ್ಲಿ. ಈಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆದರೆ ತಿನ್ನೋದಕ್ಕಾಗಲ್ಲ ನಿಮಗೆ. ಸಾರಿ ಫ್ರೆಂಡ್ಸ್, ನಿಮಗೆ ಆಲೂಗಡ್ಡೆ ಸಾಗು ಗಟ್ಟಿಯಾಗಿ ಬೇಕಂದರೆ ಗಟ್ಟಿಯಾಗಿ ಮಾಡ್ಕೋಬೋದು. ಇಲ್ಲ ನಂಗೆ ಸ್ವಲ್ಪ ತೆಳ್ಳಗಿರಲಿ ಅಂದರೆ ಸ್ವಲ್ಪ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀರು ಹಾಕ್ಕೊಳ್ಳಿ. ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇದು ಸ್ವಲ್ಪ ಲೈಟಾಗಿ ಮಳ್ಳಬೇಕು. ಅದು ಯಾವಾಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಆಲೂಗೆಡ್ಡೆನ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊಪ್ಪು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಇವಾಗ ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ನಿಮಗೆ ಹಸಿ ಬಟಾಣಿ ಕಡಿಮೆ ರೇಟಲ್ಲೇ ಸಿಗುತ್ತೆ. ಸೊ ಹಸಿ ಬಟಾಣಿ ಯೂಸ್ ಮಾಡ್ಕೊಂಡು ನೀವು ವೆರೈಟಿ ವೆರೈಟಿ ಫುಡ್ಸ್ನ ಪ್ರಿಪೇರ್ ಮಾಡ್ಬೋದು. ಸೊ ನೋಡಿ, ನೀವು ಆಲೂಗಡ್ಡೆ ಸಾಗು, ಲೆಮನ್ ರೈಸು ಈ ಥರ ಒಗ್ಗರಣೆಗೆ ಹಸಿ ಬಟಾಣಿ ಹಾಕೊಂಡಾಗ ಬೇಗನೆ ಬೇಯುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೀಸನ್ ಹೋದ್ಮೇಲೆ ಮತ್ತೆ ಸಿಗೋದಿಲ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದಷ್ಟು ನೀವು ಕುಕ್ಕಿಂಗ್ ಮಾಡೋ ಟೈಮಲ್ಲಿ ಹಸಿ ಬಟಾಣಿ ಯೂಸ್ ಮಾಡಿಕೊಂಡು ಕುಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರ್ಬೋದು, ಈಗ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನೀವು ಸಿಮ್ಮಲ್ಲಿ ಇಟ್ಕೊಂಡು ಆಲೂಗಡ್ಡೆನ ಹಾಕೋಬೇಕಾಗುತ್ತೆ. ನಾವೇನು ಬೇಯಿಸಿಟ್ಕೊಂಡಿದ್ವಿ ಈ ಆಲೂಗಡ್ಡೆನ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದ್ಸರಿ ತಿರುಗಿಸ್ಕೊಳ್ಳಿ ಸೌಟ್ ಹಾಕಿ. ನೋಡಿ ಫ್ರೆಂಡ್ಸ್, ಈಗ ಆಲೂಗಡ್ಡೆ ರೆಡಿ ಆಗ್ತಾ ಇದೆ. ಈ ರೀತಿ ಒಂದು 2-3 ಕುದಿ ಬಂದಿದ ತಕ್ಷಣ ಆಫ್ ಮಾಡ್ಕೊಳ್ಳಿ ಗ್ಯಾಸು. ಜಾಸ್ತಿ ಹೊತ್ತು ಕುಕ್ ಮಾಡೋದೇನು ಬೇಡ, ಆಲೂಗಡ್ಡೆ ಎಲ್ಲ ಆಲ್ರೆಡಿ ಎಲ್ಲ ಬೆಂದಿರೋದೆ. ಮಸಾಲೆ ಒಂದು ಫ್ರೈ ಆದರೆ ಸಾಕು. ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ಈಗ ನಾನು ಇಡ್ಲಿಗೆ ಸಾಗು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಆಲೂಗಡ್ಡೆ ಸಾಗು ಎಷ್ಟು ಚೆನ್ನಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ನೀವು ಮನೇಲಿ ಮಾಡಿ ಫ್ರೆಂಡ್ಸ್, ಮಿಸ್ ಮಾಡಬೇಡಿ. ಮಾಡಿಬಿಟ್ಟು ಹೇಗಿತ್ತು, ಹೇಗೆ ಬಂತು ರೆಸಿಪಿ ಅಂತ ನನಗೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಸೊ ಇಡ್ಲಿ ಆ್ಯಂಡ್ ಆಲೂಗಡ್ಡೆ ಸಾಗು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ. ಫ್ರೆಂಡ್ಸ್, ಬನ್ನಿ ಹೇಗಿದೆ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ.
ಸೂಪರಾಗಿದೆ ಫ್ರೆಂಡ್ಸ್, ಔಟ್ ಆಫ್ ಔಟ್ ನನ್ನ ಕಡೆಯಿಂದ, ಯಾಕಂದರೆ ನಾನು ಮಾಡಿರೋದಲ್ವ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್, ನನ್ನ ಮಗಳು ರೋಡಲ್ಲಿ ಬರ್ಬೇಕಾದ್ರೆ ಒಂದು ಸ್ಟಿಕ್ ಹಿಡ್ಕೊಂಡ್ಲು, ಅದು ಬಂದು ಫುಲ್ಲು ಮುಳ್ಳಿತ್ತು, ಸ್ವಲ್ಪ ಕೈ ಸ್ಕ್ರ್ಯಾಚ್ ಆಗಿದೆ, ಅಷ್ಟಕ್ಕೇ ಪ್ಲ್ಯಾಸ್ಟರ್ ಹಾಕ್ಕೊಂಡಿದ್ದಾಳೆ. ಬಾ ತೋರಿಸು ಬಂಗಾರಿ. ನೋಡಿ ಹೆಂಗೆ ಹಾಕ್ಕೊಂಡಿದ್ದಾಳೆ, ಬರೀ ತರಲೆ, ಇಷ್ಟಿಷ್ಟಕ್ಕೂ ಪ್ಲಾಸ್ಟರ್ ಪ್ಲಾಸ್ಟರ್ ಅಂತ ಹೇಳ್ತಾಳೆ. ಖಾಲಿ ಆಗೋವರೆಗೂ ಹಾಕೋ ಪೂರ್ವಿ, ನನಗೇನಿಲ್ಲ, ನೋ ಪ್ರಾಬ್ಲಮ್. ನಾಳೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಒಂದು ಗೃಹ ಪ್ರವೇಶ ಇದೆ ನಮ್ಮ ಮಾವ ಮನೆ ಸೈಡವ್ರದ್ದು. ಸೊ ಪ್ರಿಪೇರ್ ಆಗಬೇಕು. ಪೂರ್ವಿ ಮಲ್ಕೊಂಡ್ರೆ ಸ್ವಲ್ಪ ನಾನು ಯಾವ ಡ್ರೆಸ್ ಹಾಕ್ಕೊಳ್ಳೋದು, ಸ್ಯಾರಿನ ಡ್ರೆಸ್ಸ ಎಲ್ಲ ಚಾಯ್ಸ್ ಮಾಡಿ ಎತ್ತಿಡ್ಬೋದು. ಮತ್ತು ಪೂರ್ವಿಗೂ ಯಾವ ಡ್ರೆಸ್ ಹಾಕಬೇಕು ಅಂತ ತೆಗೆದಿಟ್ಕೊಬೋದು. ಅವಳು ಮಲ್ಕೊಂಡ್ರೇ ನನ್ನ ಕೆಲಸ ಆಗೋದು, ಇಲ್ಲಾಂದರೆ ಯಾವುದೂ ಆಗಲ್ಲ. ಪೂರ್ವಿನ ಸ್ಕೂಲಿಂದ ಕರ್ಕೊಂಡು ಬಂದೆ, ಇಡ್ಲಿ ತಿನ್ನಿಸ್ದೆ ಊಟ. ನೋಡಿ ಪ್ಲಾಸ್ಟರ್ ಹೆಂಗೆ ಹಾಕ್ಕೊಂಡಿದ್ದಾಳೆ. ಇವಾಗ ಸ್ವಲ್ಪ ಮಲ್ಗ್ಸೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಮಲ್ಕೊಂಡಿದ್ರೆ ಆಮೇಲೆ ಮೈಂಡ್ ಫ್ರೆಶ್ ಅಪ್ ಆಗುತ್ತೆ, ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ. ಮಲ್ಕೋ ಪೂರ್ವಿ. ಈಗ ಮಲ್ಕೊಂಡ್ರೆ ಒಂದು 2 ಅವರ್ಸ್ ಹತ್ರ ಮಲ್ಕೊತಾಳೆ. ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ಯಾವ ಸೀರೆ ಉಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಸೀರೆ ಅಂತ ಸೆಲೆಕ್ಟ್ ಮಾಡೋಣ, ನೋಡೋಣ. ಯಾವುದು ಕಂಫರ್ಟಬಲ್ ಇರುತ್ತೆ ಅದನ್ನೇ ಹಾಕ್ಕೊಳ್ತೀನಿ. ಸ್ಯಾರಿ ಆದರೆ ಸ್ಯಾರಿ, ಇಲ್ಲಾಂದರೆ ಡ್ರೆಸ್ಸು. ಯಾಕಂದರೆ ಕಾರಲ್ಲಿ ಹೋಗ್ತೀವಲ್ವ, ತುಂಬಾ ಸೆಕೆ ಇರುತ್ತೆ. ಅದು ಬೇರೆ ಸ್ವಲ್ಪ ಲಾಂಗ್ ಅವರ್ ಜರ್ನಿ, ಒಂದು 2-3 ಅವರ್ಸ್ ಆಗ್ಬೋದು ನಾವು ಹೋಗಿ ರೀಚ್ ಆಗೋದಕ್ಕೆ. ನೋಡೋಣ ಯಾವುದಕ್ಕೂ ಸೀರೆ ಮತ್ತು ಡ್ರೆಸ್ ಕೂಡ ಎರಡಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಪೂರ್ವಿ ಮಲಗಿಸಿದ್ದೆ, ಪೂರ್ವಿನ ಎದ್ದು ನೋಡ್ತಿದ್ದಾಳೆ ನೋಡಿ. ಆಯ್ತಪ್ಪ ನಿದ್ದೆ? ಮಲ್ಕೊಳ್ಳಿ ಇನ್ನೊಂದು ಸ್ವಲ್ಪ ಹೊತ್ತು. ಮಲ್ಗಲ್ವಾ? ಯಾಕೆ ಯಾಕೆ ಮಲ್ಗಲ್ಲ ನೀವು? ಪಾಚಿ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು, ಆಮೇಲೆ ಎದ್ದೊಳುವಂತೆ. ನನಗೆ ಬಟ್ಟೆ ಸೆಲೆಕ್ಟ್ ಮಾಡಾಯಿತು. ಈಗ ನೆಕ್ಸ್ಟ್ ಪೂರ್ವಿಗೆ ಬಟ್ಟೆ ಎತ್ಕೋಬೇಕು. ಸೊ ಅವಳು ಬಂದು ಡ್ಯಾನ್ಸ್ ಫ್ರಾಕ್ ಹಾಕೋತೀನಿ ಅಂದ್ಲು. ಸರಿ ಅಂತ ಡ್ಯಾನ್ಸ್ ಫ್ರಾಕೆ ಹಾಕೊಳ್ಳೋಣ ಅಂತ ಎತ್ಕೋತಾ ಇದ್ದೀನಿ. ನೋಡೋಣ ಯಾವ ಡ್ರೆಸ್ ಪೂರ್ವಿ ಇದಾ? ಇದು ಹಾಕೊಳ್ತೀರಾ? ಈ ಡ್ರೆಸ್ ಹಾಕೊಳ್ತಾಳಂತೆ ಡ್ಯಾನ್ಸ್ ಆಡ್ಬೇಕಾದ್ರೆ. ಯಾವ ಸಾಂಗ್ ಡ್ಯಾನ್ಸ್ ಪೂರ್ವಿ ಇದು ನೀನು ಹಾಕೊಂಡಿದ್ದು? ಹನಿ ಹನಿ ಇಬ್ಬನಿಯ ಸಾಂಗ್ಗೆ ಈ ಡ್ರೆಸ್ಸೇ ವೇರ್ ಮಾಡಿದ್ದು. ಇದನ್ನೇ ನಾಳೆ ಗೃಹ ಪ್ರವೇಶಕ್ಕೆ ಹಾಕೋತಾಳಂತೆ. ಸೊ ಅದಕ್ಕೆ ಈಗಲೇ ಎಲ್ಲ ತೆಗೆದಿಟ್ಕೊಂಡ್ಬಿಟ್ರೆ ನಾಳೆ ಬೆಳಗ್ಗೆನೇ ಹೋಗ್ತೀವಲ್ವಾ, ಈಸಿ ಆಗುತ್ತೆ ರೆಡಿ ಆಗೋದಕ್ಕೆ. ಇವಾಗ ಏನೇನು ಬೇಕೆಲ್ಲ ಥಿಂಗ್ಸು ತೆಗೆದು ಈಚೆ ಇಟ್ಕೊತೀನಿ ಫ್ರೆಂಡ್ಸ್ ಈಗ. ಸೊ ನೋಡ್ತಿರ್ಬೋದು, ಒಂದು ಸೈಡ್ ಡೋರ್ ಇಲ್ಲ, ನಟ್ಟು ಲೂಸಾಗಿ ಬಿದೋಗಿದೆ ಡೋರು. ಅಲ್ಲಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ಆ ಡೋರ್? ಆ ಮೂಲೆಯಲ್ಲಿ ಇಟ್ಟಿದ್ದೀನಿ. ನನ್ನ ಮಗಳು ನೋಡಿ ಅಲ್ಲಿ ಕೂತ್ಕೊಂಡಿದ್ದಾಳೆ.
ಅಲ್ಲಿದೆ ಡೋರು, ಫಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಇನ್ನೂ ಒಂದೆರಡು ನಟ್ಟು ಬೇಕು. ಹಾರ್ಡ್ವೇರ್ ಶಾಪಲ್ಲಿ ಕೇಳಿದೆ, ಎಲ್ಲೂ ಸಿಗಲಿಲ್ಲ. ಬೇರೆ ಸೈಡ್ ಹುಡುಕ್ಬೇಕು. ನೋಡಿ, ನನ್ನ ಮಗಳು ಹೆಂಗೆ ಆಟ ಆಡ್ತಿದ್ದಾಳೆ ನೋಡಿ. ಇದು ಸೆಕೆಂಡ್ ಡ್ರೆಸ್ಸು. ನಾನು ಹೇಳಿಲ್ವ ನಿಮಗೆ, ನನ್ನ ಮಗಳದ್ಗೆ ದಿನಕ್ಕೆ ಇಲ್ಲ ಅಂದರೂ 2ರಿಂದ 3 ಬಟ್ಟೆ ಆಗೇ ಆಗುತ್ತೆ ಕಂಪಲ್ಸರಿ ಅವಳದು. ಆ ಥರ ಚೇಂಜ್ ಮಾಡ್ತಿರ್ತಾಳೆ. ಅವಳಿಗೊಂಚೂರು ಕಂಫರ್ಟಬಲ್ ಆಗಿಲ್ಲ ಅಂದರೆ ಆ ಡ್ರೆಸ್ ಅವಳು ಬಿಚ್ಚೋವರೆಗೂ ಬಿಡಲ್ಲ ಅವಳು. ಅಂಗಡಿಗೆ ಹೋಗಿದ್ವಿ, ಪೂರ್ವಿಗೆ ಏನಾದ್ರು ತಿಂಡಿ ತೊಗೊಂಡು ಬರೋಣ ಅಂತ. ಇದು ಚಿಪ್ಸ್ ತೊಗೊಂಡಿದ್ದೀನಿ. ಇದು ಫ್ರೆಂಡ್ಸ್, ಇದು ಖಾರ ಚಿಪ್ಸ್ ಅಲ್ಲ, ಇದೊಂಥರ ಈ ಕಡೆ ಸ್ವೀಟು ಅಲ್ಲ, ಈ ಕಡೆ ಖಾರನೂ ಅಲ್ಲ, ಆ ಥರ ಇರುತ್ತೆ ಈ ಚಿಪ್ಸು. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಆಮೇಲೆ ಇದು ಆಲೂಗಡ್ಡೆ ಚಿಪ್ಸ್ ಅನ್ಕೋತೀನಿ. ಇದಕ್ಕೆ ಗ್ರೀನ್ ಮಸಾಲ ಹಾಕಿ ಮಾಡಿದ್ದಾರೆ, ಇದನ್ನು ತೊಗೊಂಡು ಬಂದ್ವಿ. ಮತ್ತು ಬಾಳೆಹಣ್ಣು ತೊಗೊಂಡು ಬಂದೆ, ಪಚ್ಚಬಾಳೆಹಣ್ಣು. ಯಾಕಂದರೆ ಬೇಸಿಗೆಗೆ ಪಚ್ಚಬಾಳೆಹಣ್ಣು ತಿನ್ನೋದು ತುಂಬ ಒಳ್ಳೆಯದು, ಹೀಟ್ ಆಗೋದಿಲ್ಲ, ಅದಕ್ಕೋಸ್ಕರ. ಮತ್ತು ನಾನು ಪೂರ್ವಿಗೆ ಗ್ರೇಪ್ಸ್ ತೊಗೊಂಡು ಬಂದೆ. ಜಾಸ್ತಿ ತರಲಿಲ್ಲ ಫ್ರೆಂಡ್, ಕಡಿಮೆನೇ ತಂದೆ. ಯಾಕಂದರೆ ಗ್ರೇಪ್ಸ್ ಮಕ್ಕಳು ಕೊಡಬಾರ್ದು ಜಾಸ್ತಿ, ಯಾಕಂದರೆ ಡಾಕ್ಟರೇ ಹೇಳ್ತಾರೆ ಕಫ ಕಟ್ಟುತ್ತೆ ಈ ಗ್ರೇಪ್ಸು ಮತ್ತು ಆರೆಂಜಿಂದ ಅಂತ. ಸೊ ಅದಕ್ಕೆ ಸ್ವಲ್ಪ ತೊಗೊಂಡು ಬಂದೆ. ತೊಳೆದು ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ ನೋಡಿ. ತೊಳೆದಿಲ್ಲ ಪೂರ್ವಿ. ಸೊ ಈಗ ನಾಳೆ ಹೊರಡೋದಕ್ಕೆ ಸ್ಯಾರಿ ಬೇಡ ಅಂದ್ಕೊಂಡಿದ್ದೀನಿ, ಡ್ರೆಸ್ಸೇ ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಾಳೆ ರೆಡಿ ಆಗ್ತೀನಲ್ಲ, ಯಾವ ರೀತಿ ಕಾಣಿಸ್ತೀನಿ ಅಂತ ಹೇಳಿ ಫ್ರೆಂಡ್ಸ್ ನೀವೇ, ಓಕೆನಾ?
ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗಿತ್ತು. ಪೂರ್ವಿಗೆ ನಾನು ಹಾರ್ಲಿಕ್ಸ್ ಬೇಕಾ ಬೂಸ್ಟ್ ಬೇಕಾ ಅಂತ ಕೇಳಿದೆ. ಅವಳು ಬೂಸ್ಟ್ ಅಂತ ಕೇಳಿದ್ಲು. ಸರಿ ಅಂದ್ಬಿಟ್ಟು ಹಾಲಿಗೆ ಬೂಸ್ಟ್ ಮಿಕ್ಸ್ ಮಾಡಿ ಕೊಟ್ಟೆ, ಅವಳು ಕುಡಿತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ಲಾಗ್ನಲ್ಲಿ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you.